ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ತಿರ್ಬೋದು, ಇದು ಸೀಸಿನ ಲೆಡ್ ಇಡುವಂಥ ಒಂದು ಸಾಧನ. ಇದರಲ್ಲಿ ಇದರಲ್ಲಿನ ಎಲ್ಲ ಲೆಡ್ಗಳು, ಸೀಸಿನ ಲೆಡ್ಗಳು ಖಾಲಿ ಆದಾಗ ಇದನ್ನು ನಾವು ವೇಸ್ಟ್ ಅಂತ ಹೇಳಿ ಬಿಸಾಕ್ತೀವಿ. ಅದ್ರ ಬದಲಾಗಿ ನಾವು ಈ ಥರ ಈ ಥರ ಸೂಜಿಗಳಿರ್ತಾವಲ್ಲ ಫ್ರೆಂಡ್ಸ್, ಅದನ್ನು ಅಲ್ಲಿ ಅಲ್ಲೊಂದು ಇಲ್ಲೊಂದು ನಾವು ಸೂಜಿನ ಇಡೋ ಬದಲಾಗಿ ಈ ಥರ ಈ ಲೆಡ್ ಇಡುವಂಥ ಈ ಸಾಧನದೊಳಗೆ ನಾವು ಹಾಕಿಟ್ವಿ ಅಂತಂದ್ರೆ ಎಲ್ಲ ಸೂಜಿಗಳು ನಮ್ಗೆ ಒಂದೇ ಕಡೆ ಸಿಗ್ತಾವೆ. ಫ್ರೆಂಡ್ಸ್, ಇಲ್ಲಿ ನಾವು ಮಕ್ಕಳಿಗೆ ಟಿಫಿನ್ ಬ್ಯಾಗನ್ನು ನಾವು ರೆಡಿ ಮಾಡ್ತಿರ್ತೇವೆ. ಎಲ್ಲ ಟಿಫಿನ್ ಬಾಕ್ಸ್ ಎಲ್ಲ ಇಟ್ಟಿರ್ತೇವೆ. ಇವಾಗ ನೀರಿನ ಬಾಟಲನ್ನು ಇಡ್ತೀವಿ. ನೀರಿನ ಬಾಟ್ಲನ್ನು ನಾವು ಮಕ್ಕಳಿಗೆ ಈ ರೀತಿ ಬ್ಯಾಗ್ ಒಳಗೆ ಹಾಕಿಟ್ವಿ ಅಂತಂದ್ರೆ ಅವರು ಮೇಲೆ ಕೆಳಗೆ ಬ್ಯಾಗನ್ನು ಅಳೆಯಾಡಿಸ್ಕೊಂಡ್ಬಿಟ್ಟು ಒಳಗಡೆ ಬಾಟ್ಲ್ ಅನ್ನೋದು ಅಳೆ ಅಳೆ ಅಳೆಗಾಡ್ಬಿಟ್ಟು ನೀರೆಲ್ಲ ಬ್ಯಾಗ್ ತುಂಬ ಆಗ್ಬಿಡ್ತಾವೆ ಫ್ರೆಂಡ್ಸ್. ಆ ಥರ ಆಗಬಾರ್ದು ಅಂತಂದ್ರೆ ಈ ಥರ ಒಂದು ಗುಂಡ್ಪಿನ್ನ ಮತ್ತು ರಬ್ಬರ್ನ ತೊಗೊಂಡ್ಬಿಟ್ಟು ಈ ಥರ ಟಿಫಿನ್ ಬ್ಯಾಗಿಗೆ ಸೈಡಲ್ಲಿ ಈ ಥರ ಅಟ್ಯಾಚ್ ಮಾಡಬೇಕು ಫ್ರೆಂಡ್ಸ್. ಅಟ್ಯಾಚ್ ಮಾಡಿದ್ದಾದ್ಮ್ಯಾಗ ಈ ರಬ್ಬರನ್ನು ಈ ನೀರಿನ ಬಾಟ್ಲಿಗೆ ಈ ಥರ ಮೇಲಿನ ಕ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ, ಈ ಥರ ಹಾಕಿ ಈ ಥರ ಹಾಕಿಬಿಟ್ವಿ ಅಂತಂದ್ರೆ ಅದು ಗ್ರಿಪ್ಪಾಗಿ ಕುಂತ್ಬಿಡ್ತದೆ ಫ್ರೆಂಡ್ಸ. ನಾವು ಎಷ್ಟೇ ಅಳಿಗಾಡಿಸಿದ್ರು ಕೂಡ ಬಾಟಲ್ ಅನ್ನೋದು ಅಳಿಗಾಡೋದಿಲ್ಲ, ಬ್ಯಾಗ್ ಒಳಗೆ ಈ ಥರ ನೀಟಾಗಿ ಒಂದು ಕಡೆ ಕುಂತ್ಬಿಡ್ತದೆ. ಇವಾಗ ಮಕ್ಕಳು ಎಷ್ಟೇ ಬ್ಯಾಗನ್ನು ಮೇಲೆ ಕೆಳಗೆ ಮಾಡಿದರೂ ಕೂಡ ನೀರಿನ ಬಾಟಲ್ ಅನ್ನೋದು ಒಂದೇ ಕಡೆ ಇರ್ತದೆ. ಆವಾಗ ನೀರೆಂಬುದು ಬ್ಯಾಗ ಬ್ಯಾಗಲ್ಲಿ ಚೆಲ್ಲೋದಿಲ್ಲ ಫ್ರೆಂಡ್ಸ. ಅದೇ ರೀತಿಯಾಗಿ ಇಲ್ಲಿ ಅಕ್ಕಿ ಅಕ್ಕಿನ ನಾವು ಈ ಥರ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಮುಂದೊಂದು ಐದಾರು ದಿನ ಬಿಟ್ಟು ನೋಡಿದ್ವಿ ಅಂತಂದ್ರೆ ಅದರಲ್ಲಿ ಸಣ್ಣದಾಗಿ ಹುಳ ಥರ ಆಗ್ಬಿಡ್ತಾವೆ ಫ್ರೆಂಡ್ಸ್. ಆ ಥರ ಆಗಬಾರ್ದು ಅಂತಂದ್ರೆ ಈ ಥರ ನಾವು ತೆಂಗಿನ ಚಿಪ್ಪನ್ನು ತೊಗೊಂಡ್ಬಿಟ್ಟು ಅಕ್ಕಿ ಮಧ್ಯದಲ್ಲಿ ಇಟ್ಬಿಟ್ಟು ನಾವು ಸ್ಟೋರ್ ಮಾಡಿ ಇಟ್ವಿ ಅಂತಂದ್ರೆ ಎಷ್ಟೇ ದಿನ ಇಟ್ಟರೂ ಕೂಡ ಅದರಲ್ಲಿ ಹುಳ ಅನ್ನೋದು ಆಗೋದಿಲ್ಲ ಫ್ರೆಂಡ್ಸ. ಫ್ರೆಂಡ್ಸ, ನಮ್ಗೆ ಟೈಮ ಯಾವಾಗ ಫ್ರೀ ಅನಿಸಿರ್ತದಲ್ಲ ಅವಾಗ ನಾವು ಖಾಲಿ ಕೂತಿರ್ತೇವಲ್ಲ ಫ್ರೆಂಡ್ಸ, ಆವಾಗ ನಾವು ಈ ಥರ ಬೆಳ್ಳುಳ್ಳಿನ ಸುಲ್ಕೊಂಡ್ಬಿಟ್ಟು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅಂದರೆ ಬೆಳಗ್ಗಿನ ಕೆ ನಮ್ಗೆ ಕೆಲಸದ ಗಡಿಬಿಡಿ ಒಳಗೆ ಸಾಂಬಾರು ಮಾಡ್ಬೇಕಾದ್ರೆ ಮತ್ತು ಪಲ್ಯ ಮಾಡ್ಬೇಕಾದ್ರೆ ನಮ್ಗೆ ಬೆಳ್ಳುಳ್ಳಿ ಅನ್ನೋದು ಬೇಕಾಗತ್ತೆ. ಆ ಟೈಮ್ದಾಗ ನಾವು ಬೆಳ್ಳುಳ್ಳಿನ ಸುಲ್ಕೋತ ಕುಂದ್ರಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಗೆ ಯಾವಾಗ ಅದು ಮಧ್ಯಾಹ್ನ ಟೈಮ್ದಾಗ ಈ ಥರ ನಾವು ಖಾಲಿ ಕೂತಿರ್ತೇವಲ್ಲ ಆವಾಗ ನಾವು ಈ ಥರ ಬೆಳ್ಳುಳ್ಳಿನ ಸುಲ್ಕೊಂಡ್ಬಿಟ್ಟು ಒಂದು ಒಂದು ಡಬ್ಬದಲ್ಲಿ ನಾವು ಸ್ಟೋರ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟು ಇಟ್ಬಿಟ್ವಿ ಅಂತಂದ್ರೆ ಹದಿನೈದು ಇಪ್ಪತ್ತು ದಿನ ಆದರೂ ಕೂಡ ಬೆಳ್ಳುಳ್ಳಿ ಅನ್ನೋದು ಹಾಳಾಗೋದಿಲ್ಲ, ಫ್ರೆಶ್ ಆಗೇ ಇರ್ತದೆ ಫ್ರೆಂಡ್ಸ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಅದೇ ರೀತಿ ನೋಡ್ತಿರ್ಬೋದು, ಬೆಳ್ಳುಳ್ಳಿ ಅನ್ನೋದು ನಾವು ಭಾಳ ದಿನ ಸುಲಿಲಾರೆ ಹಾಗೆ ಇಟ್ವಿ ಅಂತಂದ್ರೆ ಇದರಲ್ಲಿ ಹಾಳಾಗ್ಬಿಡ್ತದೆ. ಈ ಥರ ನಾವು ಸುಲ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ವಿ ಅಂತಂದ್ರೆ ಎಷ್ಟೇ ದಿನ ಇಟ್ಟರು ಕೂಡ ಹಾಳಾಗೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಕನ್ನಡಿ, ಗಾಜಿನ ಕನ್ನಡಿ ನೋಡ್ತಿರ್ಬೋದು ಫ್ರೆಂಡ್ಸ್. ಇದು ಇದು ಯಾವ ರೀತಿ ಇದ್ರ ಮ್ಯಾಗ ಎಣ್ಣೆ ಅಂಶದೆಲ್ಲ ಬಿದ್ದದ ಮತ್ತು ಮಕ್ಕಳದೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಈ ಥರ ಎಣ್ಣೆಗೆಲ್ಲ ಹಿಡ್ಕೊ ಹಿಡ್ದು ಹಿಡ್ದಿರ್ತಾರೆ ಕನ್ನಡಿನ. ಅದನ್ನು ಎಷ್ಟೇ ನಾವು ಕ್ಲೀನ್ ಮಾಡಿದ್ರು ಕೂಡ ಹೋಗೋದಿಲ್ಲ, ಅದು ಕ್ಲೀನ್ ಆಗೋದಿಲ್ಲ. ಮತ್ತು ಇದ್ರ ಮ್ಯಾಗ ಸ್ಕ್ರ್ಯಾಚಸ್ ಆಗ್ಯಾವು, ಇದೆಲ್ಲ ನೀಟಾಗಿ ಕ್ಲೀನ್ ಆಗಬೇಕು ಅಂತಂದ್ರೆ ಇದನ್ನು ನಾವು ಈ ಥರ ನಾವು ಫ್ರೀಝರಲ್ಲಿ ಇಡಬೇಕು ಫ್ರೆಂಡ್ಸ. ಫ್ರೀಝರಲ್ಲಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಇದನ್ನು ಹಂಗೆ ಬಿಡಬೇಕು. ಇದು ಇಷ್ಟೇ ಬಿಟ್ಬಿಟ್ಟು ನಾವು ಎರಡು ಎರಡು ನಿಮಿಷ ಆದ ನಂತರ ಇದನ್ನು ನಾವು ತೆಗೆದ್ವಿ ಅಂತಂದ್ರೆ ಇದ್ರ ಮ್ಯಾಗ ಒಂಥರ ನೀರಿನ ಅಂಶದೆಲ್ಲ ಕುಂತಿರ್ತದಲ್ಲ ಫ್ರೆಂಡ್ಸ, ಅಂದ್ರೆ ನೀರಿನ ಅಂಶ ಇರ್ತದಲ್ಲ ಫ್ರೆಂಡ್ಸ, ಇದನ್ನು ನಾವು ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಕ್ಲೀನ್ ಮಾಡೋದ್ರಿಂದ ಇದ್ರ ಈ ಕನ್ನಡಿ ಮ್ಯಾ ಈ ಕನ್ನಡಿ ಗಾಜಿನ ಮ್ಯಾಗಿರುವಂಥ ಎಣ್ಣೆ ಅಂಶ ಅದೆಲ್ಲ ಇರ್ತದಲ್ಲ ಫ್ರೆಂಡ್ಸ, ಅದು ಹೋಗುತ್ತಾ. ಮತ್ತು ಏನಾದರೂ ಸ್ಕ್ರ್ಯಾಚಸ್ ಇದ್ರೆ ಸ್ಕ್ರ್ಯಾಚಸ್ಸು ಅದೆಲ್ಲ ಎಲ್ಲನೂ ಪೂರ್ತಿ ಹೋಗ್ಬಿಟ್ಟು ಕನ್ನಡಿ ಎಂಬುದು ಕ್ಲೀನ್ ಆಗುತ್ತೆ ಫ್ರೆಂಡ್ಸ. ಹೊಸದಿದ್ದಾಗ ಯಾವ ರೀತಿ ಕಾಣ್ತದಲ್ಲ ಫ್ರೆಂಡ್ಸ, ಅದೇ ರೀತಿ ಕನ್ನಡಿ ಎಂಬುದು ಪಳಪಳ ಅಂಥೇಳಿ ಹೊಳಿತದ. ನೋಡ್ತಿರ್ಬೋದು ಎಷ್ಟೊಂದು ಕ್ಲೀನ್ ಆಗಾಕತ್ತದ ಅಂಥೇಳಿ. ಇದಕ್ಕೆ ನಾ ಯಾವುದೇ ರೀತಿ ಸೋಪು ಮತ್ತು ಏನೂ ಹಾಕಿಲ್ಲ. ನೋಡ್ತಿರ್ಬೋದು ಎಷ್ಟೊಂದು ಹೊಸ ಕನ್ನಡಿ ಥರ ಕಾಣಕತ್ತದ ಅಂಥೇಳಿ. ಈ ಥರ ನಾವು ಕ್ಲೀನ್ ಮಾಡ್ಕೊಂಡ್ವಿ ಅಂತಂದ್ರೆ ಐದಾರು ದಿನ ಆದರೂ ಕೂಡ ಕನ್ನಡಿ ಎಂಬುದು ಕ್ಲೀನಾಗೇ ಇರ್ತದೆ ಫ್ರೆಂಡ್ಸ. ಫ್ರೆಂಡ್ಸ್, ನಾವು ಏನಾದರೂ ಫ್ರಿಜ್ಜಲ್ಲಿ ನಾನ್ ವೆಜ್ ಐಟಮ್ಸನ್ನು ಇಟ್ವಿ ಅಂತಂದ್ರೆ ಕೆಟ್ಟ ವಾಸನೆಯಿಂದ ಫ್ರಿಜ್ ಕೂಡಿರ್ತದೆ. ಆ ಥರ ವಾಸನೆ ಇರಬಾರ್ದು ಫ್ರಿಜ್ಜಲ್ಲಿ ಅಂತಂದ್ರೆ ಈ ಥರ ನಾವು ನಿಂಬೆ ಹಣ್ಣಿನ ಹೋಳನ್ನು ಫ್ರಿಜ್ಜಲ್ಲಿ ಒಂದು ಕಡೆ ಇಟ್ವಿ ಅಂತಂದ್ರೆ ಅದು ಕೆಟ್ಟ ವಾಸನೆಯನ್ನೆಲ್ಲ ಹೀರ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಏನೋ ಬ್ಯಾಡ್ ಸ್ಮೆಲ್ ಇರೋದಿಲ್ಲ ಫ್ರೆಂಡ್ಸ. ಎಲ್ಲ tips ಇಷ್ಟ ಆತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.